ಮೇಡಮ್ ನಮಸ್ಕಾರ ಮೇಡಮ್, ನನ್ನ ಹೆಸರು ಪ್ರಕಾಶ್ ಅಂತ.
ಹೇಳಿ.
ಮೇಡಮ್, ಇವಾಗ ರಾಪಿಡೋ ಬೈಕ್ ಟ್ಯಾಕ್ಸಿ ರನ್ನಿಂಗ್ ಇದೆಯಾ ಮೇಡಮ್?
ಹೌದು ಸರ್.
ಯಾವಾಗಿಂದ ಮೇಡಮ್?
ಇವತ್ತಿಂದ ಸರ್.
ಅದೇನು ಮೇಡಮ್ ರೀಸನ್? ಅದು ಕೋರ್ಟಲ್ಲಿ ಇನ್ನೂ ತೀರ್ಪು ಆಗಿಲ್ಲಲ್ಲ ಮೇಡಮ್.
ಸಾರಿ ಸರ್, ನಮಗೆ ಅಪ್ಡೇಟ್ ಬಂದಿದೆ, ಬೈಕ್ ಟ್ಯಾಕ್ಸಿ ಸರ್ವಿಸ್ ಬಂದು ಸ್ಟಾರ್ಟ್ ಆಗಿದೆ ಅಂತ. ಸೊ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಅಲ್ಲ ಮೇಡಮ್, ಏನಕ್ಕೆ ಏನಂತ ಒಂದು ಗೊತ್ತಾಗ್ತಾ ಇಲ್ಲಲ್ಲ ನಮಗೆ. ಅದಕ್ಕೆ ಯಾಕಂದರೆ ಇಲ್ಲಿ ನಮ್ಮ ಕೆಲವು ನಮ್ಮ ಆಟೋ ಚಾಲಕರೆಲ್ಲ ಹಿಡ್ಕೊಂಬಿಟ್ಟು ನಮ್ಮನ್ನ ಹೊಡೆಯಕ್ಕೆಲ್ಲ ಬರ್ತಾ ಇದ್ದಾರೆ. ಯಾಕೆ ಬೈಕ್ ಇನ್ನೂ ಕೋರ್ಟಲ್ಲಿ ಇದೆಯಲ್ಲ, ಯಾಕೆ ನೀವು ಬೈಕೆಲ್ಲ ಓಡಿಸ್ತಾ ಇದ್ದೀರಾ, ಕೋರ್ಟ್ ಗೌರ್ಮೆಂಟೇ ಬ್ಯಾನ್ ಮಾಡಿದೆಯಲ್ಲ ಅಂತ ಹೇಳ್ತಾ. ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಅಂತ ಎಂ ಫೈವ್ ಮಾಲ್ ಅಂತ ಬಂದಿದೆ ಬಾಡಿಗೆ ಒಂದು.
ಪ್ರಕಾಶ್ ಎಸ್ ಅಲ್ವಾ ಹೆಸರು?
ಹೌದು. ಹಾಂ.
ಆಟೋ ಸರ್ವಿಸ್ ಅಲ್ವಾ ನಿಮ್ಮದು?
ಹಾಂ.
ಓಕೆ, ವರಿ ಮಾಡ್ಕೋಬೇಡಿ ಸರ್. ಸೊ ಬೈಕ್ ಟ್ಯಾಕ್ಸಿ ಕ್ಯಾಪ್ಟನ್ಸ್ಗೆ ಏನಾದರೂ ಆಟೋ ಪರ್ಸನ್ಸು ಇಲ್ಲಾಂದರೆ ಆರ್ ಟಿ ಒ ಕಡೆಯಿಂದ ಅವ್ರಿಗೆ ಏನಾದರೂ ಇಶ್ಯೂ ಆದರೆ ಕಾಲ್ ಪೊಲೀಸ್ ಆಪ್ಷನ್ಸ್ ಕೊಟ್ಟಿದ್ದಾರೆ, ಪೊಲೀಸ್ ಹೆಲ್ಪ್ ತೊಗೋಬೋದು. ಓಕೆ, ಸೊ ಅಪ್ಡೇಟ್ ಬಂದಿದೆ ಮಾಡ್ಬೋದಂತ, ಸೊ ಮಾಡ್ಬೋದು ಸರ್. ಸದ್ಯಕ್ಕೆ ನಮಗೆ ಕೂಡ ಇನ್ನೂ ಪರ್ಮಿಷನ್ ಲೆಟರ್ ಬಂದಿಲ್ಲ. ಆ ಥರ ಏನಾದರೂ ಅಪ್ಡೇಟ್ ಬಂದರೆ ಕ್ಯಾಪ್ಟನ್ಸ್ಗೆ ಅದು ಫಾರ್ವರ್ಡ್ ಆಗುತ್ತೆ ಸರ್. ಓಕೆ, ಸದ್ಯಕ್ಕೆ ಇವಾಗ ಪರ್ಮಿಷನ್ ಇದೆ.
ಇಲ್ಲ ಮೇಡಮ್, ಯಾಕಂದರೆ ಇದು ಇನ್ನೂ ಇನ್ನೂ ಕೋರ್ಟಲ್ಲಿ ಇದೆ, ಅದನ್ನು ಕೋರ್ಟು ತೀರ್ಮಾನ ಮಾಡಿಲ್ಲ, ಆಮೇಲೆ ಗೌರ್ಮೆಂಟು ತೀರ್ಮಾನ ಮಾಡಿಲ್ಲ. ಅಷ್ಟು ಬೇಗ ಅದು ಹೆಂಗೆ ಮೇಡಮ್ ಸರ್ವಿಸ್ ಕೊಡ್ತಾ ಇದ್ದಾರೆ ಅಂತ ಕೇಳ್ತಾ ಇರೋದು ನಾನು.
ಸಾರಿ ಸರ್, ನಮಗೆ ಅಪ್ಡೇಟ್ ಬಂದಿದೆ ಮಾಡ್ಬೋದಂತ, ಸೊ ಮಾಡ್ಬೋದು ಸರ್. ಆ ಥರ ಯಾವುದೇ ರೀತಿ ಸ್ಟಾಪ್ ಮಾಡಬೇಕು ಅಂತ ಆ ಥರ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಸೊ ಸ್ಟಾರ್ಟ್ ಆಗಿದೆ ಅಂತ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ.
ಹಾಂ.
ಸೊ ಅದಕ್ಕೆ ಇವತ್ತಿಂದ ಸ್ಟಾರ್ಟ್ ಆಗಿದೆ sir bike taxi.
Okay madam, thank you madam, okay.